ನಮಸ್ಕಾರ, ನಾನು ರಾಜು ಎಚ್ ಎಚ್, ಕ್ಲಿನಿಕಲ್ ಸೈಕಾಲಜಿಸ್ಟಾಗಿ ಸುಮಾರು 30 ವರ್ಷದಿಂದ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಇಲ್ಲಿ ನಾನು ಸೇವೆ ಸಲ್ಲಿಸ್ತಾ ಇದ್ದೇನೆ. ನನ್ನ ಸರ್ವಿಸ್ 30 ವರ್ಷದ ಈ ಸರ್ವಿಸ್ನಲ್ಲಿ ನಾನು ಕಂಡಂಥ ಮಕ್ಕಳ ಬೆಳವಣಿಗೆ ಮತ್ತು ಮಾನಸಿಕ ಹಾಗೂ ದೈಹಿಕ ಲಕ್ಷಣಗಳು. ಈ ಹಂತದಲ್ಲಿ ಮಕ್ಕಳುಗಳಿಗೆ ಮಾತು ಬಾರದೇ ಇರೋ ಅಂಥದ್ದು, ಕಿವಿ ಕೇಳದೇ ಇರೋ ಶ್ರವಣ ದೋಷ ಉಳ್ಳ ಅಂಥವ್ರು, ತಂತನತೆ ಮತ್ತು ಮಕ್ಕಳಲ್ಲಿ ಕಲಿಕಾ ನ್ಯೂನತೆ, ಹೀಗೆ ಹಲವಾರು ಸಮಸ್ಯೆಗಳಿಗೆ ಕಾರಣಗಳೇನು ಅಂದರೆ, ಮೊದಲನೇದಾಗಿ ಗರ್ಭಿಣಿ ಇದ್ದಾಗ ತಾಯಂದಿರು ಅನುಸರಿಸಬೇಕಾದಂಥ ಕೆಲವು ಲಕ್ಷಣಗಳು ಅಥವಾ ಆರೋಗ್ಯವಂತ ಮಹಿಳೆಯರು ಅವರನ್ನು ಆರೋಗ್ಯದಲ್ಲಿ ಏರುಪೇರಾಗದಿದ್ದಂತೆ, ಅಂದರೆ ತಾಯಂದಿರು ಹೆಚ್ಚು ಯಾವುದೇ ಚಟಗಳಿಗೆ ಬಲಿಯಾಗಬಾರದು. ಉದಾಹರಣೆಗೆ ಮದ್ಯಪಾನ, ಧೂಮಪಾನಗಳನ್ನು ಮಾಡಬಾರದು. ಮಕ್ಕಳು ಒಳ್ಳೆ ಆರೋಗ್ಯವಂತ ಮಕ್ಕಳು ಬೇಕು ಅಂದರೆ ತಾಯಂದಿರು ಆರೋಗ್ಯವಂತರಾಗಿರಬೇಕು. ಮೊದಲನೇದಾಗಿ ಮಕ್ಕಳಲ್ಲಿ ದೈಹಿಕ ಸಮಸ್ಯೆಗಳನ್ನು ತಾಯಂದಿರು ಹೇಗೆ ಗುರುತಿಸುವುದು ಎಂಬುದರ ಬಗ್ಗೆ ಹೇಳ್ತೇನೆ. ತಾಯಂದಿರು ಗರ್ಭಿಣಿಯಾದಂದಿನಿಂದಲೇ ಮಕ್ಕಳುಗಳಿಗೆ ಅವರು ಆರೋಗ್ಯವಾಗಿ ಬೆಳೆಸಬೇಕು ಅಂದರೆ ಪೌಷ್ಟಿಕ ಆಹಾರಗಳನ್ನು ತಗೊಳ್ಬೇಕು, ವಾಕ್ ಮಾಡಬೇಕು. ಡಾಕ್ಟ್ರುಗಳ ಸಲಹೆ ಮೇರೆಗೆ ಅವರು 2ರಿಂದ 3 ಸರಿ ಸ್ಕ್ಯಾನಿಂಗಿಗೆ ಒಳಗಾಗಬೇಕಾಗತ್ತೆ. ಮಕ್ಕಳ ಬೆಳವಣಿಗೆ ಸರಿ ಇಲ್ಲ ಅಂದರೆ ಡಾಕ್ಟರೇ ಹೇಳ್ತಾರೆ, ಅದರ ಸರಿ ಬೆಳವಣಿಗೆ ಆಗಿಲ್ಲ ಅಂದರೆ ಮಗುವಿನ ಅಬಾರ್ಷನ್ ಮಾಡಬೇಕಾಗತ್ತೆ 2-3 ತಿಂಗಳೊಳಗಡೆ. ಮಗು ದಷ್ಟಪುಷ್ಟವಾಗಿ ಆರೋಗ್ಯವಾಗಿ ಚೆನ್ನಾಗಿ ಬೆಳೀತಿದೆ ಅಂದರೆ ಯಾವ ಅಗತ್ಯನೂ ಇರೋದಿಲ್ಲ. ಮೊದಲನೇದಾಗಿ ತಾಯಿ ನಾರ್ಮಲ್ ಡೆಲಿವರಿ ಆದರೆ ಅವರೇ ಆ ಮಗುನ ಎಲ್ಲ ಬೆಳವಣಿಗೆ ಸರಿ ಇದೆಯಾ ಎಂಬುದನ್ನು ಗುರುತಿಸ್ಕೊಳ್ಬೋದು. ಉದಾಹರಣೆಗೆ ಮಗು ಹುಟ್ಟಿದ ತಕ್ಷಣ ಅಳಬೇಕು, ಅಳ್ತಾ ಇದೆ ಅಂದರೆ ನಾರ್ಮಲ್ ಇದೆ ಮಗು ಅಂತ ಅರ್ಥ. ನಂತರ 3ರಿಂದ 3 ತಿಂಗಳೊಳಗಡೆ ಮಗುವಿನ ಕತ್ತು ನಿಲ್ಲಬೇಕು, ಕುತ್ತಿಗೆ ನಿಲ್ಲಬೇಕು, ನೆಕ್ ಕಂಟ್ರೋಲ್ ಆದರೆ ಮಗುದು ಆರೋಗ್ಯ ಚೆನ್ನಾಗಿದೆ ಅಂತ. 3ರಿಂದ 6 ತಿಂಗಳಲ್ಲಿ ಮಗುವಿನ ಬೆಳವಣಿಗೆ ಸರಿ ಇದೆಯಾ ಅಂತ ಅನ್ನೋದನ್ನು ಗುರುತಿಸ್ಕೊಳ್ಬೇಕು. ಕುತ್ತಿಗೆನ ಸರಿಗೆ ಡೆವಲಪ್ ಆಗ್ತಿದೆಯಾ, ನೆಕ್ ಕಂಟ್ರೋಲ್ ಆಗಿದೆಯಾ ನೋಡಬೇಕು. 6ರಿಂದ 9 ತಿಂಗಳಲ್ಲಿ ಮಗು ಬೆಳವಣಿಗೆ ಕೂತ್ಕೊಳ್ಬೇಕು, ಮಗು ತಾನೇ ಎದ್ದು ಕೂರಬೇಕು. 9ರಿಂದ 10 ತಿಂಗಳಲ್ಲಿ ದಾಪುಗಾಲುಗಳನ್ನ ಹಾಕಬೇಕು, ನಡೆಯೋಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು 1 ವರ್ಷದ ಒಳಗಡೆ ಮಗು ಬೇರೆಯವ್ರನ್ನ, ತಾಯಂದ್ರನ್ನ, ತಂದೆ ತಾಯಿಗಳನ್ನು, ರಿಲೇಟಿವ್ಸ್ನ ಗುರ್ತಿಡಿಬೇಕು. ತಾತ, ಅಜ್ಜಿ, ಅಕ್ಕ, ಅಣ್ಣ ಹೀಗೆ ಎಲ್ಲರನ್ನೂ ಗುರುತಿಸ್ಬೇಕು. 2 ವರ್ಷದಲ್ಲಿ ಮಗು ತನ್ನ ದೇಹದ ಭಾಗಗಳು, ಬಾಡಿ ಪಾರ್ಟ್ಸ್ನೆಲ್ಲ ತೋರಿಸ್ಬೇಕು. ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲನೂ ತೋರಿಸ್ಬೇಕು. 3 ವರ್ಷ ತುಂಬ ಅಷ್ಟರಲ್ಲಿ ಮಕ್ಕಳುಗಳಿಗೆ ಟಾಯ್ಲೆಟ್ ಕಂಟ್ರೋಲ್ ಅಚೀವ್ ಆಗಿರಬೇಕು. ತಾವೇ ಸ್ವತಃ ತಾವೇ ಹೋಗಿ ಟಾಯ್ಲೆಟಲ್ಲಿ ಕೂರಬೇಕು.
4 ವರ್ಷದಲ್ಲಿ ಮಕ್ಕಳುಗಳು ತಮ್ಮ ಬಟ್ಟೆಗಳನ್ನು ತೆಗೆಯೋದು ಹಾಕೋದು ಎರಡೂ ಕಲ್ತಿರಬೇಕು ಮತ್ತು ಗುಂಡಿ ಹಾಕೋದನ್ನು ಬರಬೇಕು ಮಕ್ಕಳಿಗೆ. 5ರಿಂದ 6ನೇ ವರ್ಷಕ್ಕೆ ಮಕ್ಕಳುಗಳಿಗೆ ಕಲರ್ ಕಾನ್ಸೆಪ್ಟ್ ಇರಬೇಕು. ಒಂದು 3ರಿಂದ 4, 5 ಕಲರ್ನ ಹೇಳೋ ಅಂಥದ್ದು ಗೊತ್ತಿರಬೇಕು. ಮತ್ತು ರುಚಿಯ ಅನುಭವ ಇರಬೇಕು. ಎದುರಾಳಿ ಎಸೆದ ಬಾಲ್ಗಳನ್ನು ಕ್ಯಾಚ್ ಹಿಡಿಬೇಕು. ಮಕ್ಕಳು ಆ ಕಡೆಯಿಂದ ಎಸೆದ್ರೆ ಬಾಲ್ನ ಕೈ ಈ ಥರ ಮಾಡಬಾರ್ದು, ಕ್ಯಾಚ್ ಹಿಡಿಬೇಕು. ಅದು ಕಂಟ್ರೋಲ್ ಇರುತ್ತೆ, ಹ್ಯಾಂಡ್ ಕೋಆರ್ಡಿನೇಷನ್ ಇರುತ್ತೆ ಮಕ್ಕಳಲ್ಲಿ. ಮತ್ತು ತಮ್ಮ ಆಟದ ಸಾಮಾನುಗಳನ್ನು ಜೋಪಾನವಾಗಿ ಎತ್ತಿಟ್ಕೊಳ್ಬೇಕು. 7 ವರ್ಷದ ಮಕ್ಕಳುಗಳು ವಾರ ಮತ್ತು ದಿವಸದ ಅರಿವಿರಬೇಕು ಮಕ್ಕಳಿಗೆ. 7 ವರ್ಷದ ಮಕ್ಕಳಿಗೆ ಸ್ವತಃ ಊಟ ಮಾಡಬೇಕು, ಅವರೇ ಹೋಗಿ ಮಲಗಬೇಕು, ಅವ್ರ ಕೋಣೆಯಲ್ಲಿ ಹೋಗಿ ಮಲಗಬೇಕು. 8ನೇ ವರ್ಷಕ್ಕೆ ಮಕ್ಕಳುಗಳು ಟೈಮ್ ಕಾನ್ಸೆಪ್ಟ್ ಗೊತ್ತಿರಬೇಕು. ಮತ್ತು ಅವರು ಸ್ವಂತ ಅವರೇ ತಮ್ಮ ಕೆಲಸಗಳನ್ನು ಮಾಡ್ಕೊಳ್ಳೋದು, ತಲೆ ಬಾಚ್ಕೊಳ್ಳೋದು, ಇದೆಲ್ಲ 8ನೇ ವರ್ಷಕ್ಕೆ ಬರಬೇಕು ಮಕ್ಕಳಿಗೆ. 9ನೇ ವರ್ಷದಲ್ಲಿ ಮಕ್ಕಳುಗಳು ಸ್ನಾನ ಮಾಡ್ಕೊಳ್ಬೇಕು, ಸಣ್ಣ ಪುಟ್ಟ ತಂದೆ ತಾಯಿಗೆ ಅಮ್ಮಂದಿರಿಗೆ ಹೆಲ್ಪ್ ಮಾಡಬೇಕು. 10ನೇ ವರ್ಷದಲ್ಲಿ ಮೈನರ್ ಪರ್ಚೇಸ್ ಮಾಡಬೇಕು, ಅಂಗಡಿಗೆ ಹೋಗಿ ಸಣ್ಣ ಪುಟ್ಟ ಸಾಮಾನುಗಳು ತಗೊಂಡು ಬರಬೇಕು, ಚಿಲ್ಲರೆ ವಾಪಸ್ ತರೋದು ಗೊತ್ತಿರಬೇಕು. ಮತ್ತು 11ರಿಂದ 12ನೇ ವರ್ಷದಲ್ಲಿ ಮಕ್ಕಳು ಸಣ್ಣ ಪುಟ್ಟ ಮೆಸೇಜ್ ಕಳಿಸೋದು. ಮೆಸೇಜ್ ಅಂದರೆ ಈಗಿನ ಮಕ್ಕಳು ಮೆಸೇಜ್ ಕಳಿಸ್ತಾರೆ, ಹಿಂದಿನ ಮಕ್ಕಳು ಲೆಟ್ರ್ಗಳು ಬರೀತಿದ್ರು. ಈಗಿನವ್ರಿಗೆ ಆ ಥರ ಲೆಟ್ರ್ ಬರೆಯೋಂಥ ಅವಕಾಶ ಇರೋದಿಲ್ಲ. ಮತ್ತು 12ರಿಂದ 15 ವರ್ಷದ ಒಳಗಡೆ ಮಕ್ಕಳು ಮೈನರ್ ಪರ್ಚೇಸ್ ಅಂದರೆ ಅವ್ರ ಸ್ವಂತ ಇಷ್ಟ ಬಂದಿದ್ದನ್ನು ಅವ್ರು ಕೊಂಡ್ಕೊಳ್ಳೋ ಅಂಥದ್ದು ಗೊತ್ತಿರಬೇಕು. ಇದು ದೈಹಿಕ ಲಕ್ಷಣಗಳು. ಮಾನಸಿಕ ಲಕ್ಷಣಗಳಲ್ಲಿ ಮಕ್ಕಳುಗಳಿಗೆ ಎದ್ದು ಮಾತು ಬರೋದು ನಿಧಾನ ಆಗ್ಬೋದು, ಎದ್ದು ನಡೆಯೋಂಥದ್ದು ತೊಂದರೆ ಆಗುತ್ತೆ. ಅವ್ರಿಗೆ ಸ್ವತಃ ಆಟ ಆಡೋಕ್ಕೆ ಇಷ್ಟಪಡೋದಿಲ್ಲ, ಎಲ್ಲರ ಜೊತೆ ಬೆರೆಯೋದು ಇಷ್ಟಪಡಲ್ಲ, ಬೇರೆಯವ್ರು ಆಟ ಆಡೋದನ್ನು ನೋಡಿ ನಗ್ತಾ ಕೂತಿರ್ತಾರೆ, ಜೊಲ್ಲು ಸುರಿಸ್ತಿರ್ತಾರೆ. ಮತ್ತು ಅವ್ರಿಗೆ ರುಚಿಯ ಅರಿವಿರೋದಿಲ್ಲ, ಊಟದ ಹಸಿವು ಬಾಯಾರಿಕೆ ಗೊತ್ತಾಗೋದಿಲ್ಲ, ಊಟ ಕೊಟ್ಟರೆ ಮಾಡ್ತಾರೆ, ಇಲ್ದಾರೆ ಮಾಡೋದಿಲ್ಲ. ಎಷ್ಟು ಕೊಟ್ಟರೂ ಊಟ ಮಾಡ್ತಿರ್ತಾರೆ, ಸಾಕು ಅಂತ ಹೇಳೋದಿಲ್ಲ. ಮತ್ತು ಸೈಕಲ್ ಸವಾರಿ ಆಗೋದಿಲ್ಲ, ಈಜು ಹೊಡಿಯೋಕ್ಕೆ ಬರೋದಿಲ್ಲ. ಇದೆಲ್ಲ ಸಮಸ್ಯೆಗಳು ಮಾನಸಿಕ ಲಕ್ಷಣಗಳು. ಈ ಥರ ನಿಮ್ಮ ಮಕ್ಕಳಲ್ಲಿ ಸಮಸ್ಯೆ ಕಂಡು ಬಂದಲ್ಲಿ ಅಥವಾ ಶ್ರವಣ ದೋಷವುಳ್ಳ ಮಕ್ಕಳುಗಳಿರ್ಬೋದು, ಮಾತು ಬರದೇ ಇರೋದು, ಮತ್ತು ದೃಷ್ಟಿ ದೋಷ, ಇನ್ನಿತರೆ ತಂತನತೆ ಅಂತ ಹೇಳ್ತೀವಿ ನಾವು ಇತ್ತೀಚೆಗೆ. ಇದೊಂದು ತಂತನತೆ ಅಂದರೆ ಆಟಿಸಮ್. ಮಕ್ಕಳಲ್ಲಿ ದೃಷ್ಟಿ ಇಟ್ಟು ನೋಡೋದಿಲ್ಲ, ಮತ್ತು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ ಯಾರ ಜೊತೆನೂ, ವರ್ತನಾ ದೋಷಗಳು, ಹೀಗೆಲ್ಲ ಸಮಸ್ಯೆಗಳಿದ್ದರೆ ಆದಷ್ಟು ಬೇಗ ಮಕ್ಕಳನ್ನು ಕರ್ಕೊಂಡು ಬಂದು ನಮ್ಮ ಸಂಸ್ಥೆ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿ ಪರೀಕ್ಷಿಸ್ಕೊಳ್ಳಿ.
ಎಲ್ಲ ಸಮಸ್ಯೆಗೂ ಉತ್ತರ ಇಲ್ಲಿದೆ. ಯಾರೂ ನಿರ್ಲಕ್ಷಿಸಬೇಡಿ. ತುಂಬ ಬೇಗ ನಿಮ್ಮ ಮಕ್ಕಳನ್ನ ನಮ್ಮ ಸಂಸ್ಥೆ ಕರ್ಕೊಂಡು ಬಂದರೆ ಎಲ್ಲ ಪರಿಹಾರನೂ ಇಲ್ಲಿ ನೀವು ಕಂಡುಕೊಳ್ಬೋದು. ಮನಸ್ಸು ಬಿಚ್ಚಿ ನಿಮ್ಮ ಮಕ್ಕಳ ಸಮಸ್ಯೆನೇ ಹೇಳಿ. ಆವಾಗ ನಿಮ್ಮ ಮಕ್ಕಳಿಗೆ ತಂತನೈತೆ ಇರುವಂಥ ಮಕ್ಕಳು ಡಾಕ್ಟ್ರುಗಳು, ಇಂಜಿನಿಯರ್ಗಳಾಗಿರೋ ಅಂಥದ್ದನ್ನ ನಾವು ನೋಡಿದ್ದೀವಿ. ನಮ್ಮ ಸಂಸ್ಥೆಯಲ್ಲೇ ಇಲ್ಲಿ ತರಬೇತಿ ಪಡ್ಕೊಂಡು ಈಗ ಅಮೇರಿಕಾದಲ್ಲಿ ಕೆಲವು ಮಕ್ಕಳೆಲ್ಲ ಇಂಜಿನಿಯರ್ಗಳಾಗಿದ್ದಾರೆ, ಆಟಿಸಮ್ ಮಕ್ಕಳು. ಆದ್ದರಿಂದ ಆದಷ್ಟು ಬೇಗ ನಮ್ಮ ಸಂಸ್ಥೆಗೆ ಕರೆತಂದು ಸಮಸ್ಯೆನ ಪರಿಹಾರ ಮಾಡಿಕೊಳ್ಳಿ. ನಮಸ್ಕಾರ.